ಆಸೀನರಾಗಿರ್ತಕ್ಕಂಥ ಮಾಜಿ ಶಾಸಕರು ನಾಗೇಶಣ್ಣ ಅವ್ರಿಗೆ ನಮಸ್ಕಾರ. ನಮ್ದು ಒಂದೇ ಒಂದು ಕೋರಿಕೆ ಸರ್, ನೀವು ಹೇಳ್ತಾ ಇದ್ದೀರಾ, ನೀವಿದ್ದಾಗೆ ನಾವು ಒಂದು ಸಭೆ ಕರೆದಿದ್ವು ಎಲ್ಲ ಯುವಕರನ್ನ, ಸ್ಟೇಡಿಯಂ ಬೇಕು ಮುಳಬಾಗ್ಲಲ್ಲಿ ಅಂತ. ತಮಗೆ ನಾವು ಬಂದು ಲೆಟ್ರೇಟ್ ಮೂಲಕ ಕೊಟ್ಟಾಗ ನಾವು ವಿಧಾನಸೌಧದಲ್ಲಿ ಮೊಟ್ಟ ಮೊದಲಾಗಿ ತಾವೇ ಮುಳಬಾಗು ಸ್ಟೇಡಿಯಂ ಬೇಕು ಅಂತ ಹೇಳಿದ್ರೆ ಅದು ಒಂಚೂರು ಪ್ರೋಸೆಸ್ ಆಗಿದೆ ಸರ್. ನೀವೀಗ ನಿಮ್ಮದೇ ಸರ್ಕಾರ ಇದೆ, ಮೇಡಮ್ ಅವರು ಇದ್ದಾರೆ, OBC ಉಪಾಧ್ಯಕ್ಷರು, ತಾವು ನಿಮ್ ಗಮನಕ್ಕೆ ಸೆಳೀತಾ ಇದ್ದೀವಿ. ಮುಳಬಾಗ್ಲು ಆದಷ್ಟು ಬೇಗ ಈ 3-4 ವರ್ಷದಲ್ಲಿ ಒಂದು ಸ್ಟೇಡಿಯಂ ಮಾಡ್ಕೊಡಿ ಸರ್. ನಮ್ಮ ಯುವಕರೆಲ್ಲ ಈ ಕತ್ಲಲ್ಲಿರೋ ಬದಲು ಒಂದು ಸ್ಟೇಡಿಯಂ ಇದ್ರೆ ಸ್ಟೇಡಿಯಂ ಅಲ್ಲಿ ಕ್ರಿಕೆಟ್ ಆಡಿ ಅಲ್ಲೇ ಫೆಡ್ಲೈಟ್ಸ್ ಇರುತ್ತೆ ಸರ್. ಇದೊಂದು ಅನುಕೂಲ ಮಾಡ್ಕೊಡಿ. ಅದೇ ಮೂಲಕ ನಮ್ಮ OBC madam ಅವ್ರಿಗೆ ಧನ್ಯವಾದಗಳು. ಯುವಕರ ಬಗ್ಗೆ ತುಂಬಾ ಚೆನ್ನಾಗಿ ಯಾವುದೇ ಒಂದು ಕ್ರಿಕೆಟ್ ಟೂರ್ನಮೆಂಟ್ ನಡೆಸಿ ನನ್ನ ಸಹಕಾರ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತೆ ಪ್ರಗತಿ ಚಾರಿಟಬಲ್ ಟ್ರಸ್ಟಿನ ಮುನೇಶ್ ಸಾಹೇಬ್ರು, ಅವ್ರನ್ನ ಹೊಸ ಪರಿಚಯ, ಅವರು ಮುಳಬಾಗ್ ತಾಲೂಕಲ್ಲಿ ಸಮಾಜ ಸೇವೆ ತುಂಬಾ ಚೆನ್ನಾಗಿ ಮಾಡ್ಕೊ ಬರ್ತಾ ಇದ್ದಾರೆ ಸರ್. ಇನ್ನೂ ಚೆನ್ನಾಗಿ ಮಾಡಿ, ದೇವರ ಆಶೀರ್ವಾದ ಕೊಡಿ. ನಮ್ಮ ಯುವಕರಿಗೆ ಯಾವುದೇ ಒಂದು ಟೂರ್ನಮೆಂಟ್ ಬಂದಾಗ ನಿಮ್ಮ ಆರ್ಥಿಕ ಸಹಾಯ ಇರಲಿ ಸರ್. ನಮ್ಮ ಯಲ್ಲಪ್ಪ ಸರ್ ಅವರು, ಅವ್ರಿಗೂ ಧನ್ಯವಾದಗಳು. ವೇದಿಕೆ ಮೇಲೆ ಇರುವ ನಮ್ಮ ಮಣಿಕಲ್ ಮಂಜು ಅವರು ನಮ್ಮ ಸೋದರರು, ಹರೀಶ್ ಆಗ್ಲಿ, ಮೂರ್ತಣ್ಣ ಆಗ್ಲಿ, ಮತ್ತೆ RK sir ಹಿಂದೆ ಕೂತ್ಬಿಟ್ಟಿದ್ದಾರೆ ನಮ್ಮ ಗುರುಗಳು, ಅವ್ರು ಮುಂದೆ ಬರಬೇಕು. ಮತ್ತೆ ನಮ್ಮ ರಾಜಣ್ಣ ಅವರು, ವಾರ್ತಿ ಮಂಜುನಾಥ್ ಅವರಿಗೆ ಧನ್ಯವಾದಗಳು. ಈ ಟೂರ್ನಮೆಂಟ್ ಅನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ರಾಜೇಶ್ ಅವರಿಗೆ ಮೊದಲು ಧನ್ಯವಾದಗಳು ಸರ್. ಇದೇ ರೀತಿ ವರ್ಷಕ್ಕೆ ಒಂದು 5-6 ಟೂರ್ನಮೆಂಟ್ ನಡೆಸಿ ಪೆಡ್ಲೈಟ್ಸ್ ನಮ್ಮ ನಾಗೇಶ್ ಸಾಹೇಬ್ರದ್ದು ಸಹಕಾರ ತುಂಬಾ ಚೆನ್ನಾಗಿದೆ. ಅವರು ರಾಜೇಶ್ ಅವ್ರಿಗೆ ನಿಮ್ಗೆ ಹೇಳ್ತಾ ಇರೋದು, ನೀವು ನಮ್ಮ ಕ್ರೀಡಾಪಟುಗಳನ್ನ ಸಾರ್ ಹತ್ರ ಕರ್ಕೊಂಡೋಗಿ ಪರಿಚಯ ಮಾಡಿಸಿ. ಸರಿಯಾಗಿ ಪರಿಚಯ ಇಲ್ಲ ನಮ್ಮ ಯುವಕರಿಗೆ, ಅದೆಲ್ಲ ಪರಿಚಯ ಮಾಡಿಸ್ಬೇಕು ಸರ್ ತಾವು ಆರ್ಗನೈಸ್ ಮಾಡಿದವ್ರಿಗೆ. ಇದು ಒಂದು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ಸರ್.